ಸಾಮಾನ್ಯವಾಗಿ ಎಲ್ಲ ತರಕಾರಿ ಅಂಗಡಿಗಳಲ್ಲಿ ಸಿಗೋ ಸಿಹಿಗೆಣಸು ಅದೆಷ್ಟೋ ಆರೋಗ್ಯಕರ ಅಂಶಗಳನ್ನು ತನ್ನಲ್ಲಿಟ್ಟುಕೊಂಡಿದೆ, ಅತಿ ಹೆಚ್ಚು ಪೋಷಕಾಂಶಗಳನ್ನು ಹೊಂದಿದೆ. ಆದರೆ ಸಿಹಿಗೆಣಸಿನ ಉಪಯೋಗ ನಿಮಗೆ ತಿಳಿದ್ರೆ ನೀವು ಖಂಡಿತ ಗೆಣಸು ತಿನ್ನೋಕೆ ಮುಂದಾಗ್ತೀರಿ. ಅದರಲ್ಲೂ ಸಿಹಿಗೆಣಸನ್ನ ಬೇಯಿಸಿ ಸೇವಿಸೋದ್ರಿಂದಾಗುವ ಪ್ರಯೋಜನ ಏನು ಎಂಬುದನ್ನು ಹೇಳ್ತೀವಿ, ಈ ಸ್ಟೋರಿ ನೋಡಿ.
ಬೇಯಿಸಿದ ಸಿಹಿಗೆಣಸು ಆರೋಗ್ಯ ನಿಧಿ. ಗೆಣಸಿನಲ್ಲಿ ಎಷ್ಟೆಲ್ಲ ಲಾಭವಿದೆ ಗೊತ್ತಾ? ಸಾಮಾನ್ಯವಾಗಿ ಎಲ್ಲಾ ತರಕಾರಿ ಅಂಗಡಿಗಳಲ್ಲೂ ಕಾಣಸಿಗೋ ಸಿಹಿಗೆಣಸು ಅದೆಷ್ಟು ಆರೋಗ್ಯಕರ ಅಂಶಗಳ ತನ್ನಲ್ಲಿಟ್ಕೊಂಡಿದೆ ಅಂತ ತಿಳಿದ್ರೆ ನಿಮಗೂ ಅಚ್ಚರಿಯಾಗತ್ತೆ. ಸಿಹಿಗೆಣಸು ಅತಿ ಹೆಚ್ಚು ಪೋಷಕಾಂಶಗಳನ್ನ ಹೊಂದಿದೆ. ಆದ್ರೆ ನಾವು ಈ ರೀತಿಯ ಸಿಹಿಗೆಣಸನ್ನ ಬಿಟ್ಟು ಕರಿದ ತಿಂಡಿಗಳನ್ನ ಸೇವಿಸಲು ಇಷ್ಟಪಡ್ತೇವೆ. ಆದ್ರೆ ಸಿಹಿ ಗೆಣಸಿನ ಉಪಯೋಗ ನಿಮಗೆ ತಿಳಿದ್ರೆ ನೀವು ಸಹ ಗೆಣಸು ಸೇವಿಸಲು ಮುಂದಾಗ್ತೀರಿ. ಸಿಹಿಗೆಣಸು ನೆಲದಡಿಯಲ್ಲಿ ಬೆಳೆಯುವ ಆಹಾರವಾಗಿದೆ. ಅದರ ರುಚಿ ಅನೇಕರನ್ನ ಆಕರ್ಷಿಸುತ್ತೆ. ಇದು ಕಿತ್ತಳೆ, ಕಂದು, ನೇರಳೆ ಸೇರಿದಂತೆ ಹಲವು ಬಣ್ಣಗಳಲ್ಲಿಯೂ ಕಾಣಸಿಗತ್ತೆ. ಹಿಂದೆ ಸಿಹಿಗೆಣಸು ಪ್ರಮುಖ ಆಹಾರವಾಗಿ ಬೆಳೆಯಲಾಗ್ತಾ ಇತ್ತು. ಆದರೆ ಇತ್ತೀಚೆಗೆ ಸಿಹಿಗೆಣಸು ಬೆಳೆಯುವವರ ಸಂಖ್ಯೆ ಕಡಿಮೆಯಾಗ್ತಿದೆ. ಆದರೆ ಸಿಹಿಗೆಣಸನ್ನ ಬೇಯಿಸಿ ಸೇವಿಸುವುದರಿಂದಾಗೋ ಪ್ರಯೋಜನ ಏನು ನೋಡೋಣ. ಸಿಹಿಗೆಣಸಿನಲ್ಲಿ ಪೋಷಕಾಂಶಗಳ ಕೊರತೆ ಇಲ್ಲ. ಇದನ್ನು ತಿಂದ್ರೆ ದೇಹಕ್ಕೆ ವಿಟಮಿನ್ ಎ, ಸಿ, ಪೊಟ್ಯಾಷಿಯಂ ಮತ್ತು ಫೈಬರ್ನಂತಹ ಪೋಷಕಾಂಶಗಳು ಹೇರಳವಾಗಿ ಸಿಗ್ತವೆ. ಹಸಿಯಾಗಿ ಸೇವಿಸುವುದಕ್ಕಿಂತಲೂ ಬೇಯಿಸಿ ಸೇವಿಸೋದು ಬಹಳ ಉಪಯುಕ್ತ. ಇನ್ನು ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ದೇಹವನ್ನ ಆರೋಗ್ಯಕರವಾಗಿಡುವ ಜೊತೆ ರೋಗ ನಿರೋಧಕ ಶಕ್ತಿಯನ್ನ ಹೊಂದಿರೋದು ಬಹಳ ಮುಖ್ಯ. ಇಲ್ಲದಿದ್ರೆ ನಾವು ಅನೇಕ ರೋಗಗಳಿಗೆ ಒಳಗಾಗಬೇಕಾಗತ್ತೆ. ನೀವು ನಿಯಮಿತವಾಗಿ ಸಿಹಿ ಗೆಣಸನ್ನ ಸೇವಿಸಿದ್ರೆ ಶೀತ, ಕೆಮ್ಮು, ಜ್ವರ ಹಾಗೇನೆ ಇತರ ವೈರಲ್ ಕಾಯಿಲೆಗಳ ಅಪಾಯ ಕಡಿಮೆಯಾಗತ್ತೆ. ಯಾಕಂದ್ರೆ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಈ ಆಹಾರದಲ್ಲಿ ಅಧಿಕವಾಗಿರುತ್ತೆ. ಜೀರ್ಣಕ್ರಿಯೆ ಸುಧಾರಿಸುತ್ತೆ. ಸಿಹಿಗೆಣಸಿನಲ್ಲಿ ಫೈಬರ್ ಸಮೃದ್ಧವಾಗಿದೆ. ಇದು ಕರುಳಿನ ಆರೋಗ್ಯಕ್ಕೆ ಉತ್ತಮ. ಜೊತೆಗೆ ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಸಹಕಾರಿ. ಮಲಬದ್ಧತೆ ಮತ್ತು ಗ್ಯಾಸ್ನಂತಹ ಯಾವುದೇ ಸಮಸ್ಯೆಗಳಿದ್ರೆ ಇದರಿಂದ ಮುಕ್ತಿ ಸಿಗಲಿದೆ. ಇನ್ನು ಹೃದಯದ ಆರೋಗ್ಯಕ್ಕೂ ಕೂಡ ಸಿಹಿಗೆಣಸು ಒಳ್ಳೆಯದು. ಭಾರತದಲ್ಲಿ ಹೃದ್ರೋಗಿಗಳ ಸಂಖ್ಯೆ ವೇಗವಾಗಿ ಹೆಚ್ಚುತ್ತಿದೆ. ಹಾಗೇನೆ ಅನೇಕ ಜನರು ಹೃದಯಾಘಾತದಿಂದ ಪ್ರಾಣ ಕಳೆದುಕೊಳ್ತಿದ್ದಾರೆ. ಆದರೆ ನೀವು ಸಿಹಿ ಆಲೂಗೆಡ್ಡೆಯಂತಹ ಆರೋಗ್ಯಕರ ಆಹಾರವನ್ನು ಸೇವಿಸಿದ್ರೆ ಹೃದಯಕ್ಕೆ ಉತ್ತಮವಂತೆ. ಇದು ಹೇರಳವಾಗಿರುವ ಪೊಟ್ಯಾಷಿಯಂ ಅನ್ನ ಹೊಂದಿದೆ. ಇದು ರಕ್ತದೊತ್ತಡ ಹೆಚ್ಚದಂತೆ ನೋಡಿಕೊಳ್ಳುತ್ತೆ. ಇದರಿಂದಾಗಿ ಹೃದಯಾಘಾತದ ಅಪಾಯ ಕಡಿಮೆಯಾಗತ್ತೆ. ಸಿಹಿಗೆಣಸಿನ ರುಚಿ ಸಿಹಿಯಾಗಿದ್ರೂ ಇದು ಕಡಿಮೆ ಕ್ಯಾಲೋರಿ ಮತ್ತು ಹೆಚ್ಚಿನ ನಾರಿನಂಶದ ಆಹಾರವಾಗಿದೆ. ಇದರಿಂದಾಗಿ ನಿಮ್ಮ ಹೊಟ್ಟೆಯು ದೀರ್ಘಕಾಲ ತುಂಬಿದ ಅನುಭವವನ್ನು ನೀಡುತ್ತೆ, ಹಸಿವು ಮುಕ್ತಗೊಳಿಸುತ್ತೆ. ಇದರಿಂದ ನೀವು ಪದೇ ಪದೇ ಆಹಾರ ಸೇವನೆ ಮಾಡೋದನ್ನ ತಪ್ಪಿಸಬಹುದು.
ಸಿಹಿ ಆಲೂಗೆಡ್ಡೆಯಲ್ಲಿರುವ ವಿಟಮಿನ್ ಇ ಅಂಶವು ಜೀವಕೋಶಗಳ ಪುನರ್ ಉತ್ಪಾದನೆಯನ್ನು ಉತ್ತೇಜಿಸುವ ಮೂಲಕ ಹಾಗೇನೆ ಹಾನಿಕಾರಕ ಯುವಿ ಕಿರಣಗಳಿಂದ ಚರ್ಮವನ್ನು ರಕ್ಷಿಸುವ ಮೂಲಕ ಆರೋಗ್ಯಕರ ಚರ್ಮಕ್ಕೆ ಸಹಕಾರಿಯಾಗಿದೆ. ಇನ್ನು ಮೆದುಳಿನ ಕಾರ್ಯವನ್ನು ಕೂಡ ಚುರುಕಾಗಿಸುತ್ತೆ. ಸಿಹಿ ಗೆಣಸಿನಲ್ಲಿ ಕಂಡುಬರ್ತಕ್ಕಂತಹ ಕೋಲಿನ್ ಎಂಬ ಪೋಷಕಾಂಶವು ಮೆದುಳಿನ ಬೆಳವಣಿಗೆ ಮತ್ತು ಅರಿವಿನ ಕಾರ್ಯಕ್ಕೆ ಅತ್ಯಗತ್ಯವಾಗಿದೆ. ಇದರಿಂದ ಮೆದುಳಿನ ಕಾರ್ಯ ಚುರುಕಾಗತ್ತೆ. ಇನ್ನು ಒತ್ತಡ ನಿವಾರಿಸುವ ಗುಣ ಕೂಡ ಹೊಂದಿದೆ. ಸಿಹಿಗೆಣಸು ಹೆಚ್ಚಿನ ಪ್ರಮಾಣದ ಮೆಗ್ನೀಷಿಯಂ ಅನ್ನ ಹೊಂದಿರುತ್ತೆ. ಇದು ಸ್ನಾಯುಗಳನ್ನ ವಿಶ್ರಾಂತಿ ಮಾಡಲು ಹಾಗೆಯೇ ಶಾಂತತೆಯ ಭಾವನೆಯನ್ನ ಉತ್ತೇಜಿಸಲು ಸಹಾಯ ಮಾಡುತ್ತೆ. ಇದು ಒತ್ತಡದ ಸಮಯದಲ್ಲಿ ದೇಹದಲ್ಲಿ ಬಿಡುಗಡೆಯಾಗುವ ಹಾರ್ಮೋನ್ಗಳ ಮೇಲೆ ಪ್ರಭಾವ ಬೀರೋ ಅಂಶ ಇಟ್ಟುಕೊಂಡಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.